ರಾಯಚೂರು ಜಿಲ್ಲೆಯ ಸಿಂಧನೂರು ತಹಸೀಲ್ದಾರ್ ಕಚೇರಿಯ ಕರ್ಮಕಾಂಡ ಹೊರಬಿದ್ದಿದೆ. ಸದ್ಯ ಈ ಕಚೇರಿಯಲ್ಲಿ ಯಾರು ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಜೊತೆಗೆ ತಾಲೂಕು ಆಡಳಿತ ಕೊಠಡಿಗಳಿಗೆ ಬೀಗವೂ ಇಲ್ಲ, ಭದ್ರತೆಯೂ ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ಇನ್ನು ಸಿಂಧನೂರು ತಹಸೀಲ್ದಾರ್ ಕಚೇರಿಗೆ ಅನಾಯಾಸವಾಗಿ ರಾತ್ರಿ ಹೊತ್ತು ಬೇಕಾದ್ರೆ ನುಗ್ಗಬಹುದಾಗಿದೆ. ಯಾಕೆಂದ್ರೆ ಇದೊಂದು ತರಹ ಯಾವ ಭದ್ರತೆಯೂ ಇಲ್ಲದ ಸರ್ಕಾರಿ ಕಚೇರಿಯಾಗಿದೆ. ಹೀಗಾಗಿ ದುಷ್ಕರ್ಮಿಗಳು, ಕಳ್ಳರು, ಗಲಭೆಕೋರರು, ಉಗ್ರರು ಕೂಡ ಸೀದಾ ಒಳನುಗ್ಗಿ ತಮಗೆ ಬೇಕಾದ ಕಾರ್ಯಗಳನ್ನು ಮಾಡಿಕೊಳ್ಳಬಹುದಾಗಿದೆ. ಅದರಲ್ಲೂ ಇಲ್ಲಿಯ ಬೆಲೆ ಬಾಳುವ ಕಂಪ್ಯೂಟರ್, ಪ್ರಿಂಟರ್, ಕಡತಗಳನ್ನು ಉಗ್ರರು ತಮ್ಮ ದುಷ್ಕೃತ್ಯಕ್ಕೆ ಬಳಸಿಕೊಂಡರೂ ಅಚ್ಚರಿಯಿಲ್ಲ. ಆ ಮಟ್ಟಿಗೆ ತಹಸೀಲ್ದಾರ್ ಕಚೇರಿ ಒಂಥರ ಬೇಕಾಬಿಟ್ಟಿ ಓಡಾಡೋರ ಅಡ್ಡೆಯಾಗಿದೆ. ಅಲ್ಲದೆ ಕಳ್ಳರಿಗಂತೂ ತಮ್ಮ ಕೈಚಳಕ ತೋರಿಸಲು ಬಹಳ ಸುಲಭ ಎನ್ನಬಹುದು. ಏಕೆಂದ್ರೆ ಇಲ್ಲಿನ ಯಾವ ಕೊಠಡಿಗೂ ಕೂಡ ಬೀಗ ಹಾಕಿಲ್ಲ. ಹಾಗಾಗಿ ಇಲ್ಲಿ ಯಾರೇ ಏನು ತೆಗೆದುಕೊಂಡು ಹೋದರೂ ಸಂಬಂಧಪಟ್ಟ ಅಧಿಕಾರಿಗಳು, ಸಿಬ್ಬಂದಿಗಳು ಸುಮ್ಮನೆ ಇರ್ತಾರಂತೆ. ಆ ಮಟ್ಟಿಗೆ ತಹಸೀಲ್ದಾರ್ ಕಚೇರಿ ಅನ್ನೋದು ಸರ್ಕಾರದ ಅಧಿಕಾರಿಗಳಿಗೆ ಬೇಡವಾದ ಕಚೇರಿಯಾಗಿದೆ. ಒಟ್ನಲ್ಲಿ ಸಿಂಧನೂರು ತಹಸೀಲ್ದಾರ್ ಕಚೇರಿಯ ಇಂತಹ ಅವ್ಯವಸ್ಥೆ ಇಲ್ಲಿನ ಶಾಸಕ, ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ, ಜಿಲ್ಲಾಧಿಕಾರಿಗಳಿಗೆ ತಿಳಿಯದಿರುವುದು ದೊಡ್ಡ ದುರಂತವೇ ಸರಿ.
ಎದ್ದಿದ್ದೀವಿ. ಮೊನ್ನೆ ಬಸವರಾಜ್ ಪೊಲೀಸರು ಕೂಡ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಕರೆಸಿದ್ದೀವಿ. ಇಷ್ಟೊತ್ತಲ್ಲಿ 2:30 ಗಂಟೆಗೆ, ಈ 3 ಆಗ್ತಾ ಬರ್ತಿದೆ, 2:30 ಗಂಟೆಗೆ ತಹಸೀಲ್ ಆಫೀಸ್ ಓಪನ್ ಇದೆ. ಮುಂದ್ಗಡೆ ಮೇನ್ ಗೇಟು ಹಾಕಿರ್ತಾರೆ, ಒಳಗಡೆನೂ ಹಾಕಿರ್ತಾರೆ. ಆದ್ರೆ ಒಂದು ಇಡೀ ತಾಲೂಕು ಅಡ್ಮಿನಿಸ್ಟ್ರೇಟಿವ್ ಇದೆ, ಎಲ್ಲ ದಾಖಲಾತಿಗಳು ಮತ್ತು ಇಲ್ಲಿರ್ತಕ್ಕಂಥ ಪೇಪರ್ಸು, ಜನರಿಗೆ ಸಂಬಂಧಪಟ್ಟಂಥ, ಸರ್ಕಾರದ ಆಸ್ತಿಗೆ ಸಂಬಂಧಪಟ್ಟಂಥ ಎಲ್ಲ ಜನತೆ ಇದು ಎಲ್ಲ ದಾಖಲಾತಿಗಳು ಇಲ್ಲಿ ಇರ್ತವೆ. ಆದರೂ ಇವತ್ತು ನಾನು ನೋಡಿ ಬಂದ್ಮೇಲೆ ಇಲ್ಲ, ಪೊಲೀಸರು ಕರೆಸಿ ನೋಡಬೇಕಿದೆ, ಯಾಕೆ ಓಪನ್ ಇದೆ, ಯಾರು ಬಂದಿದ್ರು, ತಹಸೀಲ್ದಾರ್ ಬರ್ಬೇಕಿಲ್ಲ, ಎಮರ್ಜೆನ್ಸಿ ಕೆಲಸಕ್ಕೆ ಯಾರು DC ಸಂಬಂಧಪಟ್ಟ ಇಲಾಖೆಯವ್ರು ಬರ್ಬೇಕು. ಇಷ್ಟೊತ್ತಲ್ಲಿ ಯಾಕೆ ಓಪನ್ ಅಂತ ಎಲ್ಲ ಹುಡ್ಕೊಂಡು ನೋಡಿದ್ವಿ ಪೊಲೀಸರ ಸಮ್ಮುಖದಲ್ಲಿ, ಯಾರು ಇಲ್ಲಿ ಕಾಣ್ತಾ ಇಲ್ಲ. ಇದು ಒಂದು ಮಾತ್ರ ಇಲ್ಲಿ ಲೆಕ್ಕ ವಿಭಾಗ ಅಂತ ಅನ್ನೋದು ಓಪನ್ ಇದೆ. ಇದರಲ್ಲಿ ಸುಮಾರು ಒಳಗಡೆ ಜಾಗ ಇದು. ಇಲ್ಲೆಲ್ಲ ಸೆಕ್ಷನ್ ಆಫೀಸರ್ ಇದ್ದಾರೆ, ಸುಮಾರು ರಜತ್ ಕುಮಾರು ಮತ್ತು ಬೇರೆ ಬೇರೆ ಸೆಕ್ಷನ್ ಆಫೀಸರ್. ಇಲ್ಲೆಲ್ಲ ಕಂಪ್ಯೂಟರ್, ಬೆಲೆ ಬಾಳುವಂಥ ಕಂಪ್ಯೂಟರ್ ಮತ್ತು ಇದರಲ್ಲಿ ಸರ್ಕಾರದ ಜನರ ಮಾಹಿತಿ ಸಂಬಂಧಪಟ್ಟಂಗ ಟೋಟಲ್ ಸಿಸ್ಟಮ್ಗಳಿದೆ. ಕಂಪ್ಯೂಟರ್ ಇದೆ, ಜೆರಾಕ್ಸ್ ಮಷಿನ್ ಇದೆ, ಬೇರೆ ಬೇರೆ ಎಲ್ಲ ರೆಕಾರ್ಡ್ಸ್ಗಳು ಹಿಂಗೆ ಇದೆ. ಇಲ್ಲೆಲ್ಲ ನೋಡ್ಬೋದು. ಇಲ್ಲಿ ಬಸವರಾಜ್ ಅವರು ಕೊಡ್ತಾರೆ, ಅಲ್ಲಿ ರಜತ್ ಕುಮಾರ್ ಅಂತ, ಇಲ್ಲಿ ಶಿವಾನಂದ ಪೂಜಾರಿ, ಅಮರೇಶ್ ಅಂತ, ಇಲ್ಲೆಲ್ಲ ಸಿಸ್ಟಮ್ಗಳಿದೆ. ಸ್ವಲ್ಪ ಜೆರಾಕ್ಸ್ ಮಷಿನ್, ಬೆಲೆ ಬಾಳುವಂಥ ಸರ್ಕಾರದ ಆಸ್ತಿ, ಜನರ ಆಸ್ತಿ, ಅಲಮಾರಿಗಳು, ಇಲ್ಲಿ ಪೇಪರ್ಸ್ ಎಲ್ಲ ಹೊರಗಿದೆ, ಡಾಕ್ಯುಮೆಂಟ್ ಎಲ್ಲ ಹೊರಗಿದಾವೆ ಕೆಲವೆಲ್ಲ. ಇಲ್ಲಿ ಸಂಜೀವ್ ಬಡದಾಳ ಕೊಡ್ತಾರೆ, ಶ್ರೀಮತಿ ಲಕ್ಷ್ಮೀದೇವಿ ಕೊಡ್ತಾರೆ, ಶ್ರೀಮತಿ ಅಂಜನಾದೇವಿ ಅವ್ರದ್ದು ಇದೆ. ಇಷ್ಟೆಲ್ಲ ಬೆಲೆ ಬಾಳಿದ್ರು ಕೂಡ ಸರ್ಕಾರದ ಸಂಬಂಧಪಟ್ಟಂತ, ಸಿಂಧನೂರು ತಾಲೂಕಿಗೆ ಸಂಬಂಧಪಟ್ಟಂತ ಆಸ್ತಿ ತಹಸೀಲ್ ಆಫೀಸ್ ಇಷ್ಟೊತ್ತಿಗೆ ಓಪನ್ ಆಗೈತೆ ಅಂತಂದ್ರೆ ಇದು ವಿಚಿತ್ರವಾದ ಘಟನೆ. ಇದು ಏನು ಈ ಸಮಸ್ಯೆ? ಯಾವ ದಾಖಲಾತಿಯನ್ನು ಕಳುವು ಮಾಡಕ್ಕೆ ಓಪನ್ ಮಾಡಿದರು ಅಥವಾ ಬೇರೆ ಬೇರೆ ಏನಾದರೂ ಇದ್ರೆ ಏನು ತಗೊಂಡ್ರೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಬೆಳಗ್ಗೆ ಸಹ ಆಫೀಸ್ ಸಮಯದಲ್ಲಿ, ಕಾರ್ಯಾಲಯ ಸಮಯದಲ್ಲಿ ನಾವು ಜನ ಬಂದು ಹೋಗ್ತೀವಿ. ಆದ್ರೆ ರಾತ್ರಿ ಒಂದು ಓಪನ್ ಇತ್ತು. ಇಲ್ಲಿ ತಹಶೀಲ್ದಾರ್ ಕರ್ತವ್ಯ ಏನು? ಇಲ್ಲಿನ ಸೆಕ್ಯೂರಿಟಿ ಪ್ರಶ್ನೆ ಏನು? ಇಲ್ಲಿ ಪ್ಯೂನ್ ಯಾರಿದ್ರು? ರಾತ್ರಿ ಯಾರು ಕಾವಲುಗಾರರು ಇರ್ತಾರೆ? ಇಲ್ಲಿ ಹಗಲೇ ಯಾರು ಇರ್ತಾರೋ? ಈ ಸಮಸ್ಯೆ ಇರ್ತಾರೆ. ಜನರೇ ಯೋಚನೆ ಮಾಡಿ, ತಹಸೀಲ್ ಆಫೀಸ್ಗಿಂತ ಗತಿ ಬಂದ್ರೆ ನಮ್ಮ ದಾಖಲಾತಿಗಳನ್ನ ಅಥವಾ ಬೇರೆ ಬೇರೆ ಭೂ ದಾಖಲಾತಿಗಳು ಸಂಬಂಧಪಟ್ಟದಿರಲಿ ಅಥವಾ ಜನರ ದಾಖಲಾತಿ ಸಂಬಂಧಪಟ್ಟ ಇದನ್ನ ಕಾಪಾಡೋದು ಹೇಗೆ ಅಂತ ನನ್ನ ಪ್ರಶ್ನೆ ಆಗ್ಯದ. ನೀವು ಯೋಚನೆ ಮಾಡಿ ಮುಂದೆ ನಾವು ನಮ್ಮ ಸಂಘಟನೆ ವತಿಯಿಂದ ಇದನ್ನ ಕ್ರಮ ತಗೊಳ್ಬೇಕು. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ, ಜಿಲ್ಲಾಡಳಿತ ಕೂಡಲೇ ಈ ತಹಸೀಲ್ ಆಫೀಸಿನ ಬಗ್ಗೆ, ಇಲ್ಲಿನ ತಹಸೀಲ್ದಾರರ ಜವಾಬ್ದಾರಿ, ಬೇಜವಾಬ್ದಾರಿ ಬಗ್ಗೆ, ಅವ್ರ ಕರ್ತವ್ಯ ಪಾಲನೆ ರಾತ್ರಿ ಆಗಲಿ ಏನಾಗ್ತದೋ ಏನಿಲ್ಲ ಸಿಂಧನೂರು ತಹಸೀಲ್ ಆಫೀಸ್ ಗೊತ್ತಿಲ್ಲ. ಹಾಗಾಗಿ ಇದನ್ನ ಸರ್ಕಾರ ಗಮನಕ್ಕೆ ತಗೊಳ್ಬೇಕು. ಇಂಥ ತಹಸೀಲ್ದಾರ್ನ ಅಥವಾ ಇಂಥ ಇಲಾಖೆ ಬಗ್ಗೆ ಕ್ರಮ ಜರುಗಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.